ದಿನದಿಂದ ದಿನಕ್ಕೆ ಗಗನ ಮುಟ್ಟುತ್ತಿರುವ ಚಿನ್ನದ ಬೆಲೆ ದಿಡೀರನೆ ರಾತ್ರೋರಾತ್ರಿ ಇಳಿಕೆಯಾಗಿದೆ. ಚಿನ್ನ, ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ಇಷ್ಟಪಡುವ ಭಾರತೀಯ ಮಹಿಳೆಯರಿಗೆ ದಿಢೀರ್ ಗುಡ್ ನ್ಯೂಸ್ ಸಿಕ್ಕಿದೆ. ಬಡವರು ಹಾಗೂ ಜನಸಾಮಾನ್ಯರು ಯಾವುದೇ ಫಂಕ್ಷನ್ಗಳಿಗೂ ಕೂಡ ಅಗತ್ಯವಾಗಿ ಬೇಕಾಗಿರುವ ಅಲ್ಪ ಸ್ವಲ್ಪ ಬಂಗಾರವನ್ನ ಖರೀದಿಸುವುದಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಈಗಂತೂ ಮದುವೆ ಸೀಸನ್ ಸ್ಟಾರ್ಟ್ ಆಗಿತ್ತು. ವರನಿಗೂ ಮತ್ತು ಅಗತ್ಯವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಚಿನ್ನ ಇಲ್ಲದ ಮದುವೆ ಇಲ್ಲ ಎನ್ನುವಂತೆ ಎಲ್ಲ ಮದುವೆಗಳಿಗೂ ಚಿನ್ನ ಕಡ್ಡಾಯವಾಗಿ ಉಪಯೋಗಿಸಲಾಗುತ್ತೆ. ಈಗ ದಿಡೀರನೆ ರಾತ್ರೋರಾತ್ರಿ ಬಂಗಾರದ ಬೆಲೆಯಲ್ಲಿ ಭಾರಿ ಇಳಿಕೆಯಾಗಿದ್ದು ಎಲ್ಲ ಬಡವರಿಗೂ ಮತ್ತು ಆಭರಣ ಪ್ರಿಯರಿಗೂ ಕೂಡ ಗುಡ್ ನ್ಯೂಸ್ ಸಿಕ್ಕಂತಾಗಿದೆ. ಬನ್ನಿ, ಇಷ್ಟಕ್ಕೂ ಚಿನ್ನದ ಬೆಲೆ ಎಷ್ಟು ಇಳಿಕೆಯಾಗಿದೆ ಹಾಗೂ ಇನ್ನೂ ಕೂಡ ಎಷ್ಟರ ಮಟ್ಟಿಗೆ ಇಳಿಕೆಯಾಗಬಹುದು, ಯಾವಾಗ ಇಳಿಕೆಯಾಗುತ್ತೆ ಎನ್ನುವ ಬಗ್ಗೆ ಕೆಲವು ಸಂಶೋಧಕರು ಹಾಗೂ ಕೆಲವು ವರದಿಗಳು ಸ್ಪಷ್ಟಪಡಿಸಿದ್ದು ಈ ಮೂಲಕ ವಿಡಿಯೋದಲ್ಲಿ ನಿಮಗೆ ತಿಳಿಸಲಾಗಿದ್ದು, ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೂ ನೋಡಿ. ಚಿನ್ನದ ಬೆಲೆ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗಿದ್ದು ಇದು ಗುಡ್ ನ್ಯೂಸ್ ಅನ್ನೋದಾದ್ರೆ ತಪ್ಪದೇ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ನಿನ್ನೆ ಪ್ರತಿ ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಸಾವಿರದ ಐವತ್ತು ರೂಪಾಯಿ ಏರಿಕೆಯಾಗಿ ಎಪ್ಪತ್ತ ಮೂರು ಸಾವಿರದ ಮುನ್ನೂರ ಹತ್ತು ರೂಪಾಯಿಗೆ ಬಂದು ನಿಂತಿತ್ತು. ಇಂದು ಆ ಬೆಲೆ ಇಳಿಕೆಯಾಗಿದ್ದು ಹತ್ತು ಗ್ರಾಂಗೆ ಏಳುನೂರ ಅರವತ್ತು ರೂಪಾಯಿ ಇಳಿಕೆಯಾಗುವ ಮೂಲಕ ಎಪ್ಪತ್ತೆರಡು ಸಾವಿರದ ಐದುನೂರ ಐವತ್ತು ರೂಪಾಯಿಗೆ ಇಳಿಕೆಯಾಗಿದೆ. ಇನ್ನು ಇಂದು ಬೆಂಗಳೂರು ಸೇರಿದಂತೆ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಏಳುನೂರು ರೂಪಾಯಿ ಇಳಿಕೆಯಾಗುವ ಮೂಲಕ ಅರವತ್ತಾರು ಸಾವಿರದ ಐದುನೂರು ರೂಪಾಯಿಗೆ ಬಂದು ನಿಂತಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಏಳುನೂರ ಅರವತ್ತು ರೂಪಾಯಿ ಇಳಿಕೆಯಾಗುವ ಮೂಲಕ ಎಪ್ಪತ್ತೆರಡು ಸಾವಿರದ ಐದುನೂರ ಐವತ್ತು ರೂಪಾಯಿ ದಾಖಲಾಗಿದೆ. ಚಿನ್ನದ ಬೆಲೆ ನಿತ್ಯ ಏರಿಕೆ ಇಳಿಕೆಯಾಗೋದು ಹೊಸತೇನಲ್ಲ. ಇಂದು ಬೆಳ್ಳಿ ಎಷ್ಟು ತಲುಪಿದೆ? ಅದೇ ರೀತಿ ಬೆಳ್ಳಿಯ ಬೆಲೆ ಕೂಡ ಬರೋಬ್ಬರಿ ಎರಡು ಸಾವಿರ ರೂಪಾಯಿ ಜಿಗಿದಿದ್ದು ಪ್ರತಿ ಕೆಜಿಗೆ ಇಂದು ಎಂಬತ್ತಾರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ದಾಖಲಾಗಿದೆ. H D F C securities research ವಿಶ್ಲೇಷಕ ಸೌಮಿಲ್ ಗಾಂಧಿ ಮಾತನಾಡಿ, ಸಾಗರೋತ್ತರ ಮಾರುಕಟ್ಟೆಗಳಲ್ಲಿನ ದೃಢವಾದ ಪ್ರವೃತ್ತಿಯಿಂದ ಸೂಚನೆಗಳನ್ನು ತೆಗೆದುಕೊಂಡು ಬೆಂಗಳೂರು ಮಾರುಕಟ್ಟೆಗಳಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಸ್ಟಾಪ್ ಬೆಲೆ ಹತ್ತು ಗ್ರಾಂಗೆ ಎಪ್ಪತ್ತೆರಡು ಸಾವಿರದ ಐದುನೂರ ಐವತ್ತು ರೂಪಾಯಿಗಳಲ್ಲಿ ವಹಿವಾಟು ನಡೆಸುತ್ತಿದೆ. ಇದು ಹಿಂದಿನ ದಿನದ ಮುಕ್ತಾಯಕ್ಕಿಂತ ಕಡಿಮೆ ಎಂದು ತಿಳಿಸಿದ್ದಾರೆ. ಚಿನ್ನದ ದರವನ್ನು ನೀವು ತುಂಬಾ ಸುಲಭವಾಗಿ ತೆಗೆದುಕೊಳ್ಳಬಹುದು. ನೀವು ಮನೆಯಲ್ಲಿಯೇ ಕುಳಿತು ಈ ದರಗಳನ್ನು ಸುಲಭವಾಗಿ ಕಂಡುಹಿಡಿಯಬಹುದು. ಇದಕ್ಕಾಗಿ ನೀವು ಈ ಸಂಖ್ಯೆ ಎಂಟು ಒಂಬತ್ತು ಐದು ಐದು ಆರು ಆರು ನಾಲ್ಕು ನಾಲ್ಕು ಮೂರು ಮೂರು ಇದಕ್ಕೆ ಮಿಸ್ಡ್ ಕಾಲ್ ನೀಡಿದರೆ ಸಾಕು, ನಿಮ್ಮ ಫೋನ್ಗೆ ಸಂದೇಶ ಬರುತ್ತೆ. ಅದರಲ್ಲಿ ನೀವು ಇತ್ತೀಚಿನ ದರಗಳನ್ನು ಕೂಡ ಪರಿಶೀಲನೆ ಮಾಡಬಹುದು.